VaikuntaEkadasi ಯ ದಿನಕ್ಕಾಗಿ ಆಂಧ್ರದ Tirumala ಸಜ್ಜಾಗ್ತಾ ಇದೆ. ಪರಮಾತ್ಮ ಪುಣ್ಯದ ಬಾಗಿಲು ತೆರೆಯುವ ಆ ಸುದಿನಕ್ಕಾಗಿ ಭಕ್ತರು ಕಾಯ್ತಾ ಇದ್ದಾರೆ. ಮುಕ್ಕೋಟಿ ದೇವರ ಒಡೆಯ ಶ್ರೀನಿವಾಸನ ದರ್ಶನಕ್ಕಾಗಿ ಜನ ಅತ್ಯಂತ ಕಾತರದಿಂದ ಕಾಯ್ತಾ ಇದ್ದು, TTD ಲಕ್ಷಾಂತರ ಭಕ್ತರ ದರ್ಶನಕ್ಕಾಗಿ ಎಲ್ಲಾ ತಯಾರಿಯನ್ನ ಮಾಡಿಕೊಳ್ತಾ ಇದೆ.
ಶ್ರೀನಿವಾಸನ ಸನ್ನಿಧಿಯಲ್ಲಿ ಭಕ್ತ ಸಾಗರ, ವೈಕುಂಠನ ದರ್ಶನಕ್ಕಾಗಿ ಜನರ ಕಾತರ. ಆಂಧ್ರದ ಪುಣ್ಯಕ್ಷೇತ್ರ Tirumala ಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಿದೆ. VaikuntaEkadasi ಕ್ಷಣಗಣನೆ ಆರಂಭವಾಗಿರೋ ಹಿನ್ನೆಲೆ ಶಿವ ಮತ್ತು ರಾಮನ ಆಲಯಗಳು ಭಕ್ತರಿಂದ ತುಂಬಿ ತುಳುಕ್ತಿವೆ. ಜನವರಿ 8 ಮತ್ತು 9ನೇ ತಾರೀಕು VaikuntaEkadasi. ಜನವರಿ 8ನೇ ತಾರೀಕು ಏಕಾದಶಿ ಮತ್ತು 9ಕ್ಕೆ ದ್ವಾದಶಿ ಇರೋದ್ರಿಂದ ಈ ಎರಡು ದಿನಗಳು ಆಂಧ್ರ ಪ್ರದೇಶಕ್ಕೆ ಅತ್ಯಂತ ಮಹತ್ವ ಕಲ್ಪಿಸಿವೆ. Tirumala ಯಲ್ಲಿರುವ ವೈಕುಂಠ ದ್ವಾರ ಬಾಗಿಲು ತೆರೆಯುವ ಹಿನ್ನೆಲೆಯಲ್ಲಿ ಸಪ್ತಗಿರಿ ಮೇಲೆ ಶ್ರೀನಿವಾಸನ ಭಕ್ತರು ದರ್ಶನ ಪಡೆಯಲು ಕಿಕ್ಕಿರಿದು ಸೇರ್ತಾರೆ. ಹೀಗಾಗಿ ಎಲ್ಲ 54 ಕ್ಯೂ ಲೈನ್ಗಳು ತುಂಬಿ ತುಳುಕ್ತಿವೆ. ಹೊರಗಡೆ ಕೂಡ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಕಾಯ್ತಿರ್ತಾರೆ. ಸುಮಾರು 12ರಿಂದ 14 ಗಂಟೆ ಕಾಲ ನಿರಂತರ ಸರತಿ ಸಾಲಿನಲ್ಲಿ ಕಾಯಬೇಕಾಗಿರುವುದರಿಂದ ಭಕ್ತರು ಸಾಕಷ್ಟು ಸಮಸ್ಯೆ ಎದುರಿಸ್ತಿದ್ರು. ಆದರೆ ಈ ಬಾರಿ ಭಕ್ತರಿಗೆ ಸಮಸ್ಯೆ ಆಗದಂತೆ TTD ಒಂದಿಷ್ಟು ಸವಲತ್ತುಗಳನ್ನು ಹೆಚ್ಚುವರಿಯಾಗಿ ಕಲ್ಪಿಸಲು ಮುಂದಾಗಿದೆ.
బయట ఇంతకుముందు దాదాపు 14 నుంచి 18 గంటల వరకు భక్తులు క్యూ లైన్లో వేచి ఉండేవాళ్ళు.
ಜನರು ದರ್ಶನಕ್ಕಾಗಿ 14ರಿಂದ 18 ಗಂಟೆಗಳ ಕಾಲ ಕಾಯುತ್ತಿದ್ದರು.
ఇప్పుడు అది చాలా ఇబ్బందికరంగా ఉంటుంది, ఫెసిలిటీస్ ఉండవనే ఉద్దేశంతో ఇక్కడ నారాయణగిరి గార్డెన్స్లో ఒక 16 చిన్న పార్కులాగా కన్వర్ట్ చేయడం జరిగింది.
ಇದರಿಂದ ಅವರಿಗೆ ಸಮಸ್ಯೆಯಾಗ್ತಿತ್ತು. ಹೀಗಾಗಿ ನಾರಾಯಣಗಿರಿ ಉದ್ಯಾನವನದಲ್ಲಿ 20,000 ಜನರು ತಂಗುವಷ್ಟು ವ್ಯವಸ್ಥೆ ಮಾಡಲಾಗಿದೆ.
మొత్తం నారాయణగిరి గార్డెన్స్లో దాదాపు 18 నుంచి 20 వేల మంది కూడా కూర్చోవడానికి అవకాశం ఉంటుంది.
ಅಲ್ಲಿ ಅವರಿಗೆ ಬೇಕಾದ ಊಟ ಹಾಗೂ ಶೌಚಾಲಯದ ವ್ಯವಸ್ಥೆ ಮಾಡಲಾಗಿದೆ.
ఎండ ఉన్నప్పుడు కానీ.
ನಾರಾಯಣಗಿರಿ ಉದ್ಯಾನವನದಲ್ಲಿ ಭಕ್ತರಿಗೆ ಲಘು ಉಪಹಾರ, ನೀರು, ಮಜ್ಜಿಗೆ ನೀಡುವ ವ್ಯವಸ್ಥೆ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ. ಜನವರಿ 7ನೇ ತಾರೀಕಿನಂದೇ ಭಕ್ತರಿಗೆ ಕಂಪಾರ್ಟ್ಮೆಂಟ್ ಪ್ರವೇಶಿಸಲು TTD ಅನುಮತಿ ನೀಡಲಿದೆ. ಜನವರಿ 8ರಂದು ಮುಂಜಾನೆ 4 ಗಂಟೆಯಿಂದ ಸರ್ವದರ್ಶನ ಪ್ರಾರಂಭವಾಗಲಿದೆ. VaikuntaEkadasi ಹಿನ್ನೆಲೆಯಲ್ಲಿ ದೈವ ಸನ್ನಿಧಿಯ ಉತ್ತರ ಮಹಾದ್ವಾರದಿಂದ ತಿಮ್ಮಪ್ಪನ ಪಾದ ಚರಣ ಕಮಲಗಳ ದರ್ಶನ ಪಡೆಯೋ ಮಹಾಭಾಗ್ಯ ಸಿಗುತ್ತೆ. ಇನ್ನು ಈ ಬಾರಿಯೂ ವಯೋವೃದ್ಧರು, ಗರ್ಭಿಣಿಯರು, ಮಕ್ಕಳು, ದಿವ್ಯಾಂಗ ಮತ್ತು ದಾನಿಗಳಿಗಾಗಿ ಕಲ್ಪಿಸುವ ವಿಶೇಷ ದರ್ಶನವನ್ನ ರದ್ದು ಮಾಡಲಾಗಿದೆ.
ప్రివిలేజ్ దర్శన్స్ ఏవి కూడా 8, 9 తారీఖుల్లో ఉండవు. చంటిబిడ్డల తల్లిదండ్రులకు కానీ, వృద్ధుల వికలాంగులకు కానీ మూడు కాళ్ళ ప్రత్యేక ప్రవేశ దర్శనము ఏకాదశి రోజు లేదు.
ಮಹಿಳೆಯರು, ವೃದ್ಧರು ಮತ್ತು ದಿವ್ಯಾಂಗರಿಗೆ ಅಂದಿನ ದರ್ಶನಕ್ಕಾಗಿ ವಿಶೇಷ ಅವಕಾಶ ಇರುವುದಿಲ್ಲ.
అదేవిధంగా ఇంక ఎటువంటి ప్రవేశ దర్శనాలు ప్రత్యేక ప్రవేశ నడకదారులు వచ్చే భక్తులకు.
ಎಲ್ಲರೂ ಒಂದೇ ಸಾಲಿನಲ್ಲಿ ಬಂದು ದರ್ಶನ ಮಾಡಬೇಕಿದೆ.
ವಿಐಪಿಗಳಿಗಾಗಿ ಮಧ್ಯರಾತ್ರಿ 1:30ರಿಂದ 2:30ರವರೆಗೆ ಮಾತ್ರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಶಿಷ್ಟಾಚಾರದ ಪ್ರಕಾರ ಸಂಸದ, ಸಚಿವ, ಶಾಸಕರ ಜೊತೆ ಐವರು ದರ್ಶನ ಪಡೆಯಬಹುದಾಗಿದೆ. ಕಳೆದ ಬಾರಿ ಊಟ, ವಸತಿ ಲಭ್ಯವಾಗದ ಹಿನ್ನೆಲೆಯಲ್ಲಿ ಭಕ್ತರು ಸಾಕಷ್ಟು ಸಮಸ್ಯೆ ಅನುಭವಿಸಿದ್ರು. ಈ ಬಾರಿ ಆ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಲಾಗಿದೆ ಅಂತ TTD ಅಧಿಕಾರಿಗಳು ಭರವಸೆ ನೀಡಿದ್ದಾರೆ. ಒಟ್ಟಾರೆ ಶ್ರೀನಿವಾಸನ ದರ್ಶನ ಭಾಗ್ಯ ಸಿಕ್ಕಿದ್ರೆ ಸಾಕಪ್ಪ ಅಂದ್ಕೊಳ್ಳೋ ಭಕ್ತ ವೃಂದ ತಿರುಮಲೆಯಲ್ಲಿ ತುಂಬಿ ತುಳುಕ್ತಿದೆ. Rahmat Kanchugar, TV9, Hyderabad.